ಎಲ್ರಿಗೂ ಆ, ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ತಾಡಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ತಾಡಾಸನ ಬ್ರೀತಿಂಗನ್ನು ಹೇಗೆ ಮಾಡೋದು ಮತ್ತು ನಮ್ಮ ಶ್ವಾಸಕೋಶವನ್ನು ಹೇಗೆ ಉದ್ದೀಪನಗೊಳಿಸೋದು, ನಮ್ಮ ನೂರ ಮೂವತ್ತಾರು ಗಾಳಿ ಚೀಲಗಳನ್ನು ಅಟ್ ಎ ಟೈಮ್ ಆ್ಯಕ್ಟಿವೇಟ್ ಮಾಡೋಣ. ಬನ್ನಿ, ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಆ, ನೋಡಿ, ತಾಡಾಸನಕ್ಕೆ ಬರಬೇಕು. ತಾಡಾಸನ ಸ್ಥಿತಿಯಿಂದ ನೋಡಿ ನೇರವಾಗಿ ನಿಂತ್ಕೊಂಡು ಕಣ್ಣನ್ನು ಮುಚ್ಚಬೇಕು. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ದೀರ್ಘವನ್ನು ಉಸಿರನ್ನು ಹೊರ ಹಾಕಬೇಕು ನಿಮ್ಮ ಹೊಟ್ಟೆಯ ಭಾಗದಿಂದ. ನೋಡಿ, ಇದನ್ನು ನಾಭಿಯ ಉಸಿರಾಟ ಅಂತಲೂ ಕರೀತಾರೆ. Inhale deeply. ನೋಡಿ, ಹೊಟ್ಟೆ ಬಲೂನ್ ಥರ ಆಚೆ ಬರಬೇಕು ಉಸಿರನ್ನು ಪಡ್ಕೊಂಡಾಗ. ಉಸಿರನ್ನು ಹೊರ ಹಾಕಿದಾಗ ದೀರ್ಘವಾಗಿ ಒಳಗೆ ಹೋಗಬೇಕು. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಳಿ. ಉಸಿರನ್ನು ಹೊರ ಹಾಕಿ ದೀರ್ಘವಾಗಿ. ನಿಮಗೆ ಮತ್ತೊಂದು ಸರಿ ತೋರಿಸ್ತೀನಿ. ನೋಡಿ, ಬೇಕಾದ್ರೆ ಹೊಟ್ಟೆ ಮೇಲೆ ಕೈ ಇಟ್ಕೊಳ್ಳಿ. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನನ್ನ ಕೈಯನ್ನು ಗಮನಿಸಿ. ಮತ್ತೆ ಉಸಿರನ್ನು ಹೊರ ಹಾಕುತ್ತಾ ಹೀಗೆ ಹತ್ತು ಬಾರಿ ದೀರ್ಘವಾದಂಥ ಉಸಿರಾಟವನ್ನು ಮಾಡ್ಕೊಳ್ಳೋಣ. ದೀರ್ಘವಾದಂಥ ಪೂರಕ ಮತ್ತು ರೇಚಕ ಸ್ಥಿತಿ ಇದು ತಾಡಾಸನ ಉಸಿರಾಟದ ವ್ಯಾಯಾಮ. ದೀರ್ಘವಾದಂಥ ಉಸಿರಾಟದೊಂದಿಗೆ ರೋಗವನ್ನು ಕಡಿಮೆ ಮಾಡ್ತಾ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆ.